ಪ್ರಿಯ ವೀಕ್ಷಕರೇ, ವಿಜ್ಞಾನದಲ್ಲಿ ಭೌತಿಕ ಪ್ರಗತಿಯಿಂದ ಸುಖದ ಲಭ್ಯತೆಗೆ ಅನೇಕ ಮಾರ್ಗಗಳಿದ್ದರೂ ಇದು ತಾತ್ಕಾಲಿಕ. ಇದು ಬಹಳಷ್ಟು ಜನರ ಗಮನಕ್ಕೆ ಬಂದಿಲ್ಲ. ಅದಕ್ಕಾಗಿ ಅಲ್ಪ ತೃಪ್ತಿಯ ಕನಸು ಕಾಣುತ್ತಾರೆ. ಸೃಷ್ಟಿಯಲ್ಲಿ ಕ್ರಿಮಿಕೀಟದಿಂದ ಹಿಡಿದು ಮನುಷ್ಯನವರೆಗೆ ಎಲ್ಲವೂ ಸೃಷ್ಟಿ ಕಾರ್ಯದಲ್ಲಿ ಪ್ರಕೃತಿಗೆ ನೆರವಾಗುತ್ತೇವೆ ಎನ್ನುವ ಸೂಕ್ಷ್ಮತೆಯನ್ನು ಮರೆತಂತಿದೆ. ನಮ್ಮ ಮುಂದೆ ಕಾಣುವ ಕ್ರಿಮಿಕೀಟದಿಂದ ಹಿಡಿದು ಮನುಷ್ಯನವರೆಗೆ ತನಗೆ ಸರ್ವೋಚ್ಚ ಸುಖವು ಹೇಗೆ ಸಿಗುತ್ತೆ ಅಂತಾನೆ ಯೋಚಿಸುವುದರಲ್ಲಿ ಕಾಲ ಕಳೆದಂತಿದೆ. ಹೇಗೆ ಈ ಸುಖವನ್ನು ಪಡೆಯುವುದು ಎಂಬುದಕ್ಕೆ ದಾರಿ ಸಿಗುವುದಿಲ್ಲ. ಸುಖದ ಕಾರಣ ಕೂಡ ನಮ್ಮ ಶಾರೀರಿಕ ಮಾನಸಿಕ ಸ್ಥಿತಿಯನ್ನು ಅವಲಂಬಿಸಿದೆ.
ನಾವು ಸುಖದ ಕಾರಣದ ಬಗ್ಗೆ ಆಲೋಚಿಸುವುದಿಲ್ಲ, ದುಃಖದ ಕಾರಣದ ಬಗ್ಗೆ ಆಲೋಚಿಸುತ್ತೇವೆ. ನಮ್ಮ ಪ್ರಾರಬ್ಧ ಕರ್ಮಗಳಿಂದ ನಾವು ಜಯಗಳಿಸಲು ಧರ್ಮಾಚರಣೆಯ ಅವಶ್ಯಕತೆ ಇದೆ. ಧರ್ಮಾಚರಣೆ ಮಾಡಲು ಶರೀರ ಸೌಖ್ಯ, ಮಾನಸಿಕ ಸೌಖ್ಯದ ಅವಶ್ಯಕತೆ ಇದೆ. ಒಂದು ಗಿಡವು ಪ್ರಬಲವಾಗಿ ಮರವಾಗಿ ಬೆಳೆಯಲು ಬೀಜದಿಂದಲೇ ಅದರ ಪೋಷಣಾ ಕಾರ್ಯದ ಅವಶ್ಯಕತೆ ಇರುತ್ತೆ. ಗಿಡಕ್ಕೆ ನೀರು ಗೊಬ್ಬರ ಹಾಕಿ ಪೋಷಿಸಬೇಕಾಗುತ್ತೆ. ಗಿಡವು ಪ್ರಬಲವಾಗಿ ಬೆಳೆದರೆ ನೆರಳು ಕೊಡುತ್ತೆ. ಹಾಗೆಯೇ ಒಂದು ಮಗುವು ಬೆಳೆದು ಸಮಾಜದಲ್ಲಿ ಆದರ್ಶ ವ್ಯಕ್ತಿ ಮತ್ತು ಉನ್ನತಿ ಆಗಬೇಕಾದರೆ ಮಗುವಿಗೆ ಗರ್ಭಾಶಯದಿಂದಲೇ ಸಂಸ್ಕಾರ ಕೊಟ್ಟು ಪೋಷಿಸಬೇಕಾಗುತ್ತೆ. ಇದಕ್ಕೆ ಸಂಸ್ಕಾರ ವಿಧಿಗಳು ನೆರವಾಗುತ್ತೆ. ಜೀವನದ ರಹಸ್ಯ ಇರುವುದು ಭಾಗಶಃ ಇದರಲ್ಲೇ. ಆದರೆ ಇದನ್ನು ತಾಳ್ಮೆಯಿಂದ ಗ್ರಹಿಸಬೇಕಾಗುತ್ತೆ. ನಮ್ಮ ಸಾಂಪ್ರದಾಯಿಕ ಆಚರಣೆಯಲ್ಲಿ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಹೇಳಲಾಗಿಲ್ಲ. ಯಾಕೆಂದರೆ ಇದು ಮನಸ್ಸಿನ ಸಾಧನೆ ಅಲ್ಲ, ಜೀವದ ಸಾಧನೆ. ಸಾವಿರಾರು ವರ್ಷಗಳ ಹಿಂದೆಯೇ ಚತುರ್ವರ್ಣಗಳನ್ನು ಹುಟ್ಟುಹಾಕಲಾಗಿದೆ. ಆ ಆ ವರ್ಣಗಳ ಸಾಮರ್ಥ್ಯ, ವಿವೇಚನೆ ಇವುಗಳ ಆಧಾರದಿಂದ ಸಂಸ್ಕಾರಗಳ ವ್ಯಾಪ್ತಿಯನ್ನು ಕ್ರೋಢೀಕರಿಸಲಾಗಿದೆ. ಪೌರೋಹಿತ್ಯ ಮತ್ತು ಆಧ್ಯಾತ್ಮಿಕ ಅಧ್ಯಯನ ಮತ್ತು ಆಚರಣೆ ಬ್ರಾಹ್ಮಣರ ಸಾಧನೆ. ಸಜ್ಜನ ಕುಟುಂಬದ ರಕ್ಷಣೆ, ಸಜ್ಜನ ಸಮಾಜದ ರಕ್ಷಣೆ, ಸಮಗ್ರ ರಾಷ್ಟ್ರದ ರಕ್ಷಣೆ ಮತ್ತು ಧರ್ಮ ರಕ್ಷಣೆ ಇದು ಕ್ಷತ್ರಿಯನ ಸಾಧನೆ. ಸನ್ಮಾರ್ಗದಲ್ಲಿ ಹಣ ಸಂಪಾದಿಸಿ ಸನ್ಮಾರ್ಗಕ್ಕೆ ಹಣ ವಿನಿಯೋಗಿಸುವುದು ವೈಶ್ಯನ ಸಾಧನೆ.
ನಿಸ್ವಾರ್ಥ ಭಾವದಿಂದ ತನ್ನ ಶರೀರ ಸಾಮರ್ಥ್ಯ ಉಪಯೋಗಿಸಿ ಕರ್ಮ ಮಾಡುವುದು, ತನ್ನ ಕರ್ಮದಲ್ಲಿ ಒಳಗೂ ಹೊರಗೂ ಭಗವಂತನನ್ನು ಕಾಣುವುದು, ತನ್ನ ಕರ್ಮದ ಮೂಲಕ ಭಗವಂತನ ಸೇವೆ ಮಾಡುವುದು ಇದು ಶೂದ್ರನ ಸಾಧನೆ. ಇದನ್ನು ಯಾಕೆ ಹೇಳುತ್ತಿದ್ದೇನೆ ಅಂದರೆ, ಜ್ಞಾನವೆಂದರೆ ಕೇವಲ ಒಂದು ವರ್ಣಕ್ಕೆ ಮೀಸಲು ಅಲ್ಲ. ಈ ವರ್ಣಗಳು ಕೇವಲ ಮನಸ್ಸಿನ ಮಿತಿಗೆ ಒಳಪಟ್ಟಿದ್ದೇ ವಿನಃ ಆತ್ಮವ್ಯಾಪ್ತಿಗೆ ಬರುವುದಿಲ್ಲ. ಯಾವ ಸಮಯದಲ್ಲಿ ಯಾವ ಸಾಧನೆ ವ್ಯಕ್ತಿಗೆ ಇಷ್ಟವಾಗುತ್ತದೆಯೋ ಅದು ಆ ವ್ಯಕ್ತಿಯ ಜ್ಞಾನದ ಮಟ್ಟ ಅದಾಗಿರುತ್ತದೆ. ಪ್ರತಿ ವ್ಯಕ್ತಿಯು ದಿನದ ಕೆಲ ಸಮಯ ಅಧ್ಯಯನ ಮಾಡುವುದರ ಮೂಲಕ ಬ್ರಾಹ್ಮಣನಾಗುತ್ತಾನೆ. ಕೆಲ ಸಮಯ ಸ್ವರಕ್ಷಣೆ ಅಥವಾ ಇನ್ನಾವುದೋ ವಿಚಾರಕ್ಕೆ ಹೋರಾಟ ಮಾಡಿ ಕ್ಷತ್ರಿಯನಾಗುತ್ತಾನೆ. ಕೆಲ ಸಮಯ ಹಣ ಸಂಪಾದಿಸುವ ಪ್ರವೃತ್ತಿಯಿಂದ ವೈಶ್ಯನಾಗುತ್ತಾನೆ. ಇನ್ನು ಕೆಲ ಸಮಯ ಶೂದ್ರನಾಗುತ್ತಾನೆ. ಇಲ್ಲಿ ಪ್ರತಿ ವ್ಯಕ್ತಿಯು ದಿನದಲ್ಲಿ ನಾಲ್ಕು ವರ್ಣಗಳಂತೆ ಸಾಧನೆ ಮಾಡುವುದು ಪ್ರತಿ ವ್ಯಕ್ತಿಗೆ ಅನಿವಾರ್ಯವಾಗಿದೆ. ಯಾಕೆ ಹೀಗೆ ಎನ್ನುವ ಪ್ರಶ್ನೆಗೆ ಉತ್ತರ ನಮ್ಮೊಳಗೆ ಇದೆ.
ದಿನದ ಕೆಲ ಸಮಯದಲ್ಲಿ ಬ್ರಾಹ್ಮಣನೂ ಶೂದ್ರನಾಗುತ್ತಾನೆ, ಶೂದ್ರನೂ ಬ್ರಾಹ್ಮಣನಾಗುತ್ತಾನೆ ಅಂತಾದರೆ ಜಾತಿ ಜಾತಿಯೊಳಗಿನ ಮೇಲು ಕೀಳಿನ ಭೇದ ಭಾವ ಯಾಕೆ?
ಇಲ್ಲಿ ಮೇಲು ಕೀಳು ಅಂತ ಹೇಳಲಿಕ್ಕಾಗಿ ನಮ್ಮ ಪೂರ್ವಜರು ಈ ವರ್ಣನೀತಿಯನ್ನು ಹುಟ್ಟಿಸಿಲ್ಲ, ಹಾಗೆ ಪರಿಗಣಿಸುವಂತೆಯೂ ಇಲ್ಲ. ಧನ, ಧರ್ಮ ಮತ್ತು ಸನ್ಮಾರ್ಗದ ವೃತ್ತಿಯು ಬೆಳೆಯಲಿ ಅನ್ನುವ ಉದ್ದೇಶದಿಂದ ಅಂತ ಸ್ಪಷ್ಟವಾಗುತ್ತೆ. ನಿಜವಾಗಿ ನೋಡಿದರೆ ಈ ವರ್ಣಗಳಲ್ಲಿ ಅನುಲೋಮ ಪ್ರತಿಲೋಮಗಳಾಗಿ ಅನೇಕ ಮಿಶ್ರ ಜಾತಿಗಳಾಗಿ, ಈ ಜಾತಿಗಳಲ್ಲಿ ಮತ್ತೆ ನೂರಾರು ಉಪಜಾತಿಗಳಾಗಿ ಜಾತಿ ಭೇದಗಳು ಹುಟ್ಟಿಕೊಂಡವು. ಇದರಿಂದ ತಮ್ಮ ತಮ್ಮ ವೃತ್ತಿಗಳಲ್ಲಿ ಯಾರು ಯಾವ ವೃತ್ತಿಯನ್ನು ನಡೆಸಬೇಕೆಂಬ ಪ್ರತಿಬಂಧವೇ ಉಳಿದಿಲ್ಲ. ಮೇಲು ಕೀಳಿನ ಸಂಘರ್ಷ, ಜಾತಿ ಜಾತಿಯ ಸಂಘರ್ಷ, ಧರ್ಮ ಧರ್ಮದೊಳಗಿನ ಸಂಘರ್ಷ. ಇತ್ತೀಚಿನ ದಿನಗಳಲ್ಲಿ ಸಮಾನತೆಯ ಸನ್ಮಾರ್ಗದ ಸಹಬಾಳ್ವೆ ಕಣ್ಮರೆಯಾದಂತಾಗಿದೆ. ಹದಿನಾರು ಸಂಸ್ಕಾರಗಳ ಆಚರಣಾ ವಿಧಿಗಳಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ನಾಲ್ಕು ವರ್ಣಗಳ ಆಚರಣೆ ವಿಭಿನ್ನವಾಗಿ ವಿವರಣೆಯಾಗಿರುವುದರಿಂದ ಈ ಬಗ್ಗೆ ಸ್ಪಷ್ಟಪಡಿಸಬೇಕಾಗಿತ್ತು. ನನ್ನ ಭಾವನೆಯ ಇತಿಯೊಳಗೆ ಸ್ಪಷ್ಟಪಡಿಸಿದ್ದೇನೆ.
ಈ ಮೂಲಕ ಸಂಸ್ಕಾರ ವಿಧಿ ಆಚರಣೆಯ ಬಗ್ಗೆ ಹೇಳುತ್ತಾ ಗರ್ಭಧಾನ ಸಂಸ್ಕಾರದಿಂದ ನಾಮಕರಣ ಸಂಸ್ಕಾರದವರೆಗೆ ತಿಳಿಸಿದ್ದೇನೆ. ಈ ಸಂಚಿಕೆಯಲ್ಲಿ ನಿರ್ಗಮನ ಅಥವಾ ನಿಷ್ಕ್ರಮಣ, ಸೂರ್ಯಾವಲೋಕನ, ಭೂಮ್ಯುಪವೇಶನ, ಅನ್ನಪ್ರಾಶನ ಇವುಗಳ ವಿಚಾರವಾಗಿ ವಿವರಿಸುತ್ತೇನೆ. ದಯವಿಟ್ಟು ವೀಕ್ಷಕರೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ಈ ಶಾಸ್ತ್ರದಲ್ಲಿ ಮೂರನೇ ತಿಂಗಳಲ್ಲಿ ಸೂರ್ಯಾವಲೋಕನ ಮಾಡಬಹುದು. ನಾಲ್ಕನೇ ತಿಂಗಳಲ್ಲಿ ಅಥವಾ ಅನ್ನಪ್ರಾಶನ ವಿಧಿ ನಡೆಸುವಾಗಲೇ ನಿಷ್ಕ್ರಮಣ ಅಥವಾ ನಿರ್ಗಮನ ವಿಧಿಯನ್ನು ಮಾಡಬಹುದು. ಇದಕ್ಕೆ ಶುಕ್ಲ ಪಕ್ಷ ಬಹುಳದಿಂದ ದಶಮಿಯವರೆಗೆ ಶುಭ. ಷಷ್ಠಿ, ಅಷ್ಟಮಿ, ದ್ವಾದಶಿ, ಅಮಾವಾಸ್ಯ ತಿಥಿಗಳು ನಿಷಿದ್ಧ. ವಾರಗಳಲ್ಲಿ ಬುಧವಾರ, ಗುರುವಾರ, ಶುಕ್ರವಾರ ಆಗಬಹುದು. ಅಶ್ವಿನಿ, ರೋಹಿಣಿ, ಪುನರ್ವಸು, ಮೃಗಶಿರ, ಪುಷ್ಯ, ಉತ್ತರ, ಹಸ್ತ, ಅನುರಾಧ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಉತ್ತರಾಭದ್ರ, ರೇವತಿ ಈ ನಕ್ಷತ್ರಗಳು ಆಗಬಹುದು. ಇಲ್ಲವೇ ಮೂರನೇ ತಿಂಗಳ ಜನ್ಮದಿನ ಅಥವಾ ಜನ್ಮ ನಕ್ಷತ್ರದ ದಿನದಲ್ಲಿ ಈ ವಿಧಿಯನ್ನು ನಡೆಸಬಹುದು. ಭೂಮ್ಯುಪವೇಶನವನ್ನು ಐದನೇ ತಿಂಗಳಲ್ಲಿ ನಿರ್ಗಮನೋಕ್ತ ತಿಥಿಗಳಲ್ಲಿ ಚಂದ್ರಬಲ ಇರುವಾಗ ನಡೆಸಬೇಕು. ನಿರ್ಗಮನ ಅಥವಾ ನಿಷ್ಕ್ರಮಣ ಎಂದರೆ ಮಗುವನ್ನು ಮೊದಲ ಬಾರಿಗೆ ಹೊರಗೆ ಕರೆದುಕೊಂಡು ಹೋಗುವುದು.
ಭೂಮ್ಯೋಪವೇಶನವೆಂದರೆ ಮಗುವನ್ನು ಮೊದಲ ಬಾರಿಗೆ ಭೂಮಿಯ ಮೇಲಿಡುವುದು. ಮಗುವಿನ ಆಯಸ್ಸು, ಆರೋಗ್ಯ ಅಭಿವೃದ್ಧಿಗೊಳ್ಳಲಿ ಎನ್ನುವುದು ಇದರ ಉದ್ದೇಶವಾಗಿದೆ. ಹತ್ತಿರದ ದೇವಸ್ಥಾನಕ್ಕೆ ಮಗುವನ್ನು ಕರೆದೊಯ್ದು ಸಗಣಿಯಿಂದ ಸಾರಿಸಿದ ನೆಲದ ಮೇಲೆ ಅಕ್ಕಿ ಮೊದಲಾದ ದವಸ ಧಾನ್ಯಗಳನ್ನು ಹರಡಿ ಅದರ ಮೇಲೆ ಮಗುವನ್ನು ಕುಳಿತ ಭಂಗಿಯಲ್ಲಿ ಹಿಡಿದು ಮಗುವಿನ ತಲೆಯ ಮೇಲೆ ಗಂಧಾಕ್ಷತೆಯ ಪ್ರೋಕ್ಷಣೆ ಮಾಡಿ ಆಶೀರ್ವದಿಸಿ ದೇವರಿಗೆ ನೈವೇದ್ಯ ಮಾಡಿದ್ದನ್ನು ಮಗುವಿನ ಬಾಯಿಗಿಡುವುದು. ನಂತರದಲ್ಲಿ ದೇವರ ಎದುರಿನಲ್ಲಿ ಮಗುಚಿ ಮಲಗಿಸಿ ಮನೆಗೆ ಕರೆದುಕೊಂಡು ಬರುವುದು. ನಂತರದಲ್ಲಿ ಮಗುವಿಗೆ ಸೂರ್ಯಾವಲೋಕನ ಮಾಡಿಸುವುದು.
ಇತ್ತೀಚಿನ ದಿನಗಳಲ್ಲಿ ಈ ಆಚರಣೆ ಅತ್ಯಂತ ವಿರಳವಾಗಿದೆ. ಇನ್ನು ಅನ್ನಪ್ರಾಶನ ಆರು, ಎಂಟು, ಹತ್ತು, ಹನ್ನೆರಡನೇ ತಿಂಗಳು ಅಥವಾ ಹನ್ನೆರಡು ತಿಂಗಳು ಕಳೆದ ಬಳಿಕ.
ಇನ್ನು ಹೆಣ್ಣು ಮಗುವಿಗೆ ಐದು, ಏಳು, ಒಂಬತ್ತನೇ ತಿಂಗಳಲ್ಲಿ, ಇವು ಬೆಸ ಸಂಖ್ಯೆಯ ತಿಂಗಳುಗಳು. ಹಿಂದಿನ ಸಂಚಿಕೆಯಲ್ಲಿ ಹೇಳಿದಂತೆ ಸಮಸಂಖ್ಯೆಯು ಪುರುಷ ಪ್ರಧಾನವಾದದ್ದು, ಬೆಸ ಸಂಖ್ಯೆಯು ಸ್ತ್ರೀ ಪ್ರಧಾನವಾದದ್ದು. ದ್ವಿತೀಯ, ತೃತೀಯ, ಪಂಚಮಿ, ಸಪ್ತಮಿ, ದಶಮಿ, ತ್ರಯೋದಶಿ ಈ ತಿಥಿಗಳು ಯೋಗ್ಯವಾದದ್ದು. ಬುಧ, ಗುರು, ಶುಕ್ರವಾರಗಳು ಶುಭವಾದದ್ದು. ರವಿ ಸೋಮವಾರವೂ ಅನ್ನಪ್ರಾಶನ ಮಾಡಿಸುವವರಿದ್ದಾರೆ. ಅಶ್ವಿನಿ, ರೋಹಿಣಿ, ಮೃಗಶಿರ, ಪುನರ್ವಸು, ಪುಷ್ಯ, ಉತ್ತರ, ಹಸ್ತ, ಚಿತ್ರ, ಸ್ವಾತಿ, ಅನುರಾಧ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಉತ್ತರಭದ್ರ, ರೇವತಿ ಈ ನಕ್ಷತ್ರಗಳು ಶುಭಕರ. ಜನ್ಮ ನಕ್ಷತ್ರವು ಅಶುಭ ಎಂದು ಕೆಲವರ ಅಭಿಪ್ರಾಯ. ಭದ್ರ, ವೈದ್ರತಿ, ವ್ಯತಿಪಾತ, ಗಂಡ, ಅತಿಗಂಡ, ವಜ್ರ, ಶೂಲ, ಪರಿಘ ಈ ಯೋಗಗಳು ಅಶುಭ. ವಿಷ್ಣು, ಶಿವ, ಚಂದ್ರ, ಸೂರ್ಯ, ದಿಕ್ಪಾಲಕರು, ಭೂಮಿ, ನಾಲ್ಕು ದಿಕ್ಕುಗಳು, ಬ್ರಾಹ್ಮಣ ಇವರನ್ನು ಪೂಜಿಸಿ ತಾಯಿಯ ತೊಡೆಯ ಮೇಲೆ ಶಿಶುವನ್ನು ಕೂಡ್ರಿಸಿ ಬಂಗಾರ ಅಥವಾ ತಾಮ್ರದ ಪಾತ್ರೆಯಲ್ಲಿ ಅಥವಾ ಕಂಚಿನ ಪಾತ್ರೆಯಲ್ಲಿ ಮೊಸರು, ಜೇನುತುಪ್ಪ ಮತ್ತು ತುಪ್ಪವನ್ನು ಬೆರೆಸಿ ಹಸ್ತದಲ್ಲಿ ಬಂಗಾರವನ್ನು ಇಟ್ಟುಕೊಂಡು ಮೊದಲ ಪ್ರಾಶನ ಮಾಡಿಸುವರು. ಅನ್ನಪ್ರಾಶನದ ನಂತರ ಜೀವಿಕಾ ಪರೀಕ್ಷೆ ಅಂತ ಕೆಲ ಕರ್ತವ್ಯವಿದೆ. ಶಿಶುವಿನ ಮುಂದೆ ಪುಸ್ತಕಗಳು, ಶಸ್ತ್ರಗಳು, ಶಿಲ್ಪವಸ್ತು, ವಸ್ತ್ರಗಳು ಇತ್ಯಾದಿಗಳನ್ನು ಇಟ್ಟು ಲಕ್ಷಣವನ್ನು ನೋಡುವರು. ಶಿಶುವು ಯಾವ ವಸ್ತುವನ್ನು ಮೊದಲು ಮುಟ್ಟುವುದೋ ಅದು ಆ ಮಗುವಿನ ಉಪಜೀವಿಕೆ ಆಗುವುದೆಂದು ನಂಬಿಕೆ ಇದೆ. ಈ ಸಂಸ್ಕಾರ ವಿಧಿಗೆ ಅಧಿಕ ಮಾಸ, ಗುರು ಶುಕ್ರಾದಿಗಳ ಹಸ್ತ ಮೊದಲಾದವುಗಳು ಅನ್ವಯಿಸುವುದಿಲ್ಲ ಮತ್ತು ಶುದ್ಧ ಮಾಸದಲ್ಲಿ ಆಚರಿಸುವುದು ಯುಕ್ತವಾಗಿರುತ್ತೆ ಎಂದು ಶಾಸ್ತ್ರದಲ್ಲಿ ಹೇಳಿದೆ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.